ನಮಸ್ಕಾರ ಕರ್ನಾಟಕ. ಇವತ್ತು ಬಳ್ಳಾರಿ ಜೈಲಿಗೆ I T ಅಧಿಕಾರಿಗಳು darshan ಅವ್ರನ್ನ ವಿಚಾರಣೆ ಮಾಡೋದಕ್ಕೆ ಬಂದಿದ್ದಾರೆ. ಇಲ್ಲಿ ಮಾಧ್ಯಮಗಳು ಏನಾಗ್ಬಿಟ್ಟಿದೆ ಅಂದರೆ ಸಿಕ್ಕಾಪಟ್ಟೆ ಏನೋ ದೊಡ್ಡ ಇಶ್ಯೂ ಥರ ತೋರಿಸ್ತಿದ್ದಾರೆ. ಮತ್ತು ರೇಣುಕಾಸ್ವಾಮಿ ಕೊಲೆ, ಅದು ಏನು ಒಂದು ದುಡ್ಡನ್ನ ಖರ್ಚು ಮಾಡಿದ್ರು, ಅದೆಲ್ಲಿಂದ ಬಂತು, ಆಗ ಬಂತು, ಈಗ ಬಂತು, ಅದನ್ನೂ ರೇಣುಕಾಸ್ವಾಮಿಗೂ ಎಳ್ಕೊಂಬರ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ I T ಅಧಿಕಾರಿಗಳು ಏನು ಒಂದು ಈ ಒಂದು ನಲ್ವತ್ತು ನಲ್ವತ್ತೈದು ಲಕ್ಷ ಟ್ರಾನ್ಸಾಕ್ಷನ್ಗಳಾಗಿದೆ ಫುಲ್ ಕ್ಯಾಶಲ್ಲಿ, ಅದ್ರ ಬಗ್ಗೆ ಮಾತ್ರ ವಿಚಾರಣೆ ಮಾಡ್ತಾರೆ. ಮೋಸ್ಟ್ಲಿ ಇವತ್ತು ಮಾಡ್ತಾರೆ, ಬಿಟ್ಟರೆ ಇನ್ನೂ ಒಂದಿನ ಎಕ್ಸ್ಟ್ರಾನು ತೊಗೋಬೋದು ಅವರು. ಅವ್ರದ್ದು ಏನೇನು ಪ್ರೋಸೆಸ್ ಇದೆಯೋ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾರೆ. ಅದಕ್ಕೆ ತಕ್ಕನಾಗೆ darshan ಅವರು ಅದಕ್ಕೆ ತಕ್ಕನಾಗೆ ಉತ್ತರ ಕೊಟ್ಬಿಟ್ರೆ ಅದು ಇಲ್ಲಿಗೆ ಸಾಲ್ವ್ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ darshan ಅಕೌಂಟ್ ಮಾಡೋರು ಅವರು ಕೂಡ ಈ ಒಂದು ವಿಚಾರಣೆಗೆ ಅಲ್ಲಿ ಬಂದಿದ್ದಾರೆ. ಅವರು ಕೂಡ ಕೆಲವೊಂದು ದಾಖಲೆಗಳನ್ನ ಕೊಡಬೇಕಾಗುತ್ತೆ, ಕೊಡ್ತಿದ್ದಾರೆ. ಮತ್ತು ಇನ್ನೊಂದು ಏನಂದರೆ ಇವರು ಇಷ್ಟು ವರ್ಷದಲ್ಲಿ ಎಷ್ಟು ಟ್ಯಾಕ್ಸ್ ಕಟ್ಟಿದ್ದಾರೆ, ಕಟ್ಟಿಲ್ವಾ, ವರ್ಷ ವರ್ಷ ಕರೆಕ್ಟಾಗಿ ಟ್ಯಾಕ್ಸ್ನ ಪೇ ಮಾಡಿದಾರಾ ಇಲ್ವಾ ಅನ್ನೋದು ಕೂಡ ಚೆಕ್ ಮಾಡ್ತಾರೆ. ಇಲ್ಲಿ ಈ ನಲವತ್ತೈದು ಲಕ್ಷದ ಬಿಟ್ಟು ಇಷ್ಟೆಲ್ಲನೂ ಎಂಕ್ವೈರಿ ಕೂಡ I T ಅಧಿಕಾರಿಗಳು ಮಾಡ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ಬೇಲ್ ಅಪ್ಲಿಕೇಶನ್ ಏನು ಹೋಗಿದೆ ಅದಕ್ಕೂ ಈ ಐ ಟಿಗೂ ಸಂಬಂಧ ಇಲ್ಲ. ಅಲ್ಲಿ ಬೇಲ್ ಅಪ್ಲಿಕೇಶನ್ ನಾಳೆ ಏನಿದೆ, ಅಕಸ್ಮಾತಾಗಿ ಬೇಲ್ ನಾಳೆ darshan ಅವ್ರಿಗೆ ಸಿಕ್ಕಿದ್ರೆ ಅವ್ರೇನಾದ್ರು ಹೊರಗೆ ಬಂದರೆ I T ಅಧಿಕಾರಿಗಳ ಕಚೇರಿಗೆ ಮೋಸ್ಟ್ಲಿ ಇವರು ಒಂದು ನೋಟಿಸ್ ಕೊಟ್ಟು ಅಲ್ಲಿಗೆ ವಿಚಾರಣೆಗೆ ಕರೆಯೋ ಚಾನ್ಸಸ್ಸು ಇರುತ್ತೆ. ಇದು ಇನ್ನೊಂದು ಏನಪ್ಪ ಅಂದರೆ ಈ ಬೇಲೆ ಬೇರೆ, ಈ I T ಅಧಿಕಾರಿಗಳ ತನಿಖೆನೇ ಬೇರೆ, ಇದು ವ್ಯವಹಾರ, ದುಡ್ಡಿನ ವ್ಯವಹಾರ ಬೇರೆ, ಇದು ಕೇಸಿನ ವ್ಯ ಇದೇ ಬೇರೆ ಆಗಿರುತ್ತೆ. ಅದನ್ನು ಕ್ಲೀನಾಗಿ darshan ಅಭಿಮಾನಿಗಳು ಅರ್ಥ ಮಾಡ್ಕೋಬೇಕು. ನಾಳೆ ಏನಾದರೂ ಬೇಲ್ ಸಿಕ್ಕಿದ್ರೆ darshan ಅವರು I T ಅಧಿಕಾರಿಗಳು ನೋಟಿಸ್ ಕೊಟ್ಟರೆ ಅಲ್ಲಿಗೆ ಹೋಗಿ ವಿಚಾರಣೆಗೆ ಹೋಗ್ಬೇಕು ಅಷ್ಟೇ. ಇಲ್ಲಿ ಏನಿದೆ ಆ ದುಡ್ಡಿನ ವಿಚಾರ ಮಾತ್ರ ಮಾತಾಡಬೇಕಷ್ಟೇ. ಅದು ಬಿಟ್ಟು ಇದು ಏನೋ ಊಹಾಪೋಹ ಕತೆ ಕಾದಂಬರಿ ಎಲ್ಲ ಈ ಚಾನಲ್ಗಳಲ್ಲಿ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಾಳೆ ನಿಮಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಮಸ್ಕಾರ.